ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇದು ನ್ಯೂಸ್ ಅಟ್ 12. ನಾನು ಹರೀಶ್ ನಾಗರಾಜು. ಮಾಜಿ ಸಚಿವ ramesh jarkiholi ಅವರ ಸಿಡಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಒಂದು ಸುದ್ದಿ ಬರ್ತಾ ಇದೆ. DK Shivakumar ತನ್ನ ಹೆಸರನ್ನ ಯಾಕೆ ತಳಕು ಹಾಕುತ್ತಿದ್ದಾರೆ ಗೊತ್ತಿಲ್ಲ. ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ನಾಯಕ ct Ravi ವ್ಯಂಗ್ಯ. Breaking news. ಮಾಜಿ ಸಚಿವ ramesh jarkiholi ಅವರ ಸಿಡಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಡಿಕೆಶಿ ತನ್ನ ಹೆಸರನ್ನ ಯಾಕೆ ತಳಕು ಹಾಕುತ್ತಿದ್ದಾರೆ ಗೊತ್ತಿಲ್ಲ. ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ನಾಯಕ ct Ravi ಅವರ ವ್ಯಂಗ್ಯದ ಮಾತು. ಪ್ರೊಡ್ಯೂಸರ್, ಡೈರೆಕ್ಟರ್, ಆಕ್ಟರ್ ಯಾರು ಅಂತ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ರಾಜಕಾರಣಿಗಳಿಗೆ ಜನ ಲಜ್ಜೆ, ಮನಲಜ್ಜೆ ಎರಡೂ ಇರಬೇಕು. ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ನಾಯಕ ct Ravi ಹೇಳಿದ್ರು. ನಮಗೆ ನಾವೇ ಪರಿಮಿತಿ ಹಾಕಿಕೊಳ್ಳೋದು ಮನಲಜ್ಜೆ, ಜನರಿಗೆ ಹೆದರೋದು ಜನಲಜ್ಜೆ ಅಂದ್ರು ct Ravi ಅವರು.
ತನಿಖೆ ಈಗ ಆಗ್ತಿರ್ಬೇಕಾದ್ರೆ ಇವರೇ ಯಾಕೆ? ಬಹುಶಃ HDK ಅವರು ಕೊಟ್ಟಿರ್ತಕ್ಕಂಥ ಉದಾಹರಣೆ ಸ್ಪಷ್ಟವಾಗಿದೆ. ಯಾರ ಮೇಲೂ ನಿರ್ದಿಷ್ಟವಾಗಿ ಹೇಳದೇ ಇರೋ ಸಂದರ್ಭದಲ್ಲಿ, ತನಿಖೆ ಹಂತಿರೋ ಸಂದರ್ಭದಲ್ಲಿ ಇವ್ರನ್ನ ಯಾಕೆ ಇವರು ತನ್ನನ್ನು ತಾನು ಹೆಸರನ್ನು ಜೋಡಿಸ್ಕೊಳ್ತಿದ್ದಾರೆ ಅಂತಕ್ಕಂಥದ್ದು ಅರ್ಥವಾಗದೇ ಇರೋ ಸಂಗತಿ. ಅದಕ್ಕೆ ಹೇಳ್ತಾ ಇದ್ದೀನಿ, ತನಿಖೆ ಆಗಲಿ, ಪ್ರೊಡ್ಯೂಸರ್ ಯಾರಿದ್ದಾರೆ ಅಂತಲೂ ಗೊತ್ತಾಗುತ್ತೆ. ಪ್ರೊಡ್ಯೂಸರ್ ಅಂದರೆ ಇನ್ವೆಸ್ಟ್ ಮಾಡಿರೋರು, ಯಾರು ಡೈರೆಕ್ಟ್ರು ಅನ್ನೋದು ಗೊತ್ತಾಗುತ್ತೆ, ಯಾರು ಕ್ಯಾಮ್ರಾಮನ್ ಅನ್ನೋದು ಗೊತ್ತಾಗುತ್ತೆ, ಯಾರು ಆ್ಯಕ್ಟ್ರು ಅನ್ನೋದು ಗೊತ್ತಾಗುತ್ತೆ. ಆದರೆ ಈ ಯಾವುದೂ ಕೂಡ ಕರ್ನಾಟಕದ ರಾಜಕೀಯಕ್ಕೆ ಗೌರವ ತರುವ ಸಂಗತಿ ಅಲ್ಲ. ಒಂದು ಕಾಲದಲ್ಲಿ ಮೌಲ್ಯಾಧಾರಿತ ರಾಜಕಾರಣದ ಚರ್ಚೆ ನಡೀತಿತ್ತು, ಈಗ CD ಆಧಾರಿತ ರಾಜಕಾರಣದ ಚರ್ಚೆ ನಡೆಯೋದು ಅದು ಯಾರಿಗೂ ನಮ್ಗೆ ಗೌರವ ತರುವ ಸಂಗತಿ ಅಲ್ಲ. ಯಾವುದು ಬೇಕು? ಮೌಲ್ಯಾಧಾರಿತ ರಾಜಕಾರಣ ಬೇಕಾ, CD ಆಧಾರಿತ ರಾಜಕಾರಣ ಬೇಕಾ? ಇದು ಎಲ್ಲ ಪಕ್ಷಗಳು ಆಲೋಚಿಸಬೇಕಾಗಿರೋ ಸಂಗತಿ. ಯಾರಿಗೂ ಇದು ಗೌರವ ತರೋ ಸಂಗತಿ ಅಲ್ಲ. ನಾನು ಯಾವಾಗಲೂ ಎರಡು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಿದ್ದೆ, ಜನಲಜ್ಜೆ ಮತ್ತು ಮನಲಜ್ಜೆ ಅಂಥೇಳಿ. ಮನಲಜ್ಜೆ ಅಂದರೆ ನಮಗೆ ನಾವೇ ಪರಿಮಿತಿಯನ್ನು ಹಾಕ್ಕೊಂಡು ಮನಸ್ಸಿಗೆ ಹೆದರಿ ಬದುಕ್ತಕ್ಕಂಥದ್ದು, ಅದು ಮನಲಜ್ಜೆ. ಜನರಿಗೆ ಹೆದರಿ ಬದುಕ್ತಕ್ಕಂಥದ್ದು ಜನಲಜ್ಜೆ. ನಾವು ರಾಜಕಾರಣಿಗಳಿರ್ಬೋದು ಅಥವಾ ಸಾರ್ವಜನಿಕ ಜೀವನದಲ್ಲಿ ಯಾರೇ ಇರೋರು ಇರ್ಬೋದು, ಯಾರು ಕೂಡ ನಾವು ಜನಲಜ್ಜೆಯನ್ನು ಬಿಟ್ಟವರಾಗಬಾರ್ದು. ತನಿಖೆ.
ಸಿಡಿ ಕೇಸ್ನ ಮಹಾನಾಯಕ ಯಾರು ಅನ್ನೋದು ಪ್ರಶ್ನೆ. ಮಹಾನಾಯಕ ಯಾರು ಅಂತ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ ಅಂದ್ರು ರಾಮನಗರದಲ್ಲಿ ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ HD Kumaraswamy ಅವರು. Breaking news. ಈ ಪ್ರಕರಣ ಆದಾಗ ಸಾವುಕಾರರೇ ಮಾತಾಡಿರೋ ಹಾಗೆ HD Kumaraswamy ಅವರಾಗ್ಲಿ, ರೇವಣ್ಣ ಅವರಾಗ್ಲಿ, ಅವ್ರ ಮನೆಯವರೆಲ್ಲ ಫೋನ್ ಮಾಡಿ ಧೈರ್ಯ ತುಂಬಿದ್ರು, ನಿಮ್ ಜೊತೆ ಇದೀವಿ ಅಂತ ಹೇಳಿದ್ರು, ಅದನ್ನ ಅವರೇ ಹೇಳಿದ್ರು. ಅದಾದ್ಮೇಲೆ HD Kumaraswamy ಅವರು ಕೂಡ 2-3 ಬಾರಿ ರಿಯಾಕ್ಟ್ ಮಾಡಿದ್ದಾರೆ, ಯಾರು ಗೊತ್ತಾಗ್ಬೇಕು ತನಿಖೆ ಆಗ್ಲಿ ಅಂತ. ಈಗ ಯಾರು ಆ ಮಹಾನಾಯಕ ಅನ್ನೋ ಪ್ರಶ್ನೆಗೆ ನಾನು ಕಾಯ್ತಾ ಇದ್ದೀನಿ, ನನಗೂ ಕುತೂಹಲ ಇದೆ ಅವ್ರು ಯಾರು ಅಂತ ನೋಡೋದಕ್ಕೆ ಅನ್ನೋದು ಮಾಜಿ ಮುಖ್ಯಮಂತ್ರಿಗಳ ರಿಯಾಕ್ಷನ್. ಸಾರ್ವಜನಿಕವಾಗಿ ಈ ಕೇಸ್ ನಗೆಪಾಟಲಿಗೆ ದಾರಿಯಾಗಿದೆ. ಅಂತಿಮವಾಗಿ ಯಾರಿಗೆ ಸುತ್ತಾಕೊಳ್ಳುತ್ತೆ ನೋಡಬೇಕು. ನಮ್ಮ ಕುಟುಂಬ ಇಂತಹ ವಿಚಾರವನ್ನ ರಾಜಕೀಯಕ್ಕೆ ಬಳಸಿಲ್ಲ ಅನ್ನೋ ಸ್ಪಷ್ಟನೆಯನ್ನು ಕೊಡ್ತಾ, ಕುತೂಹಲವನ್ನು ಮುಂದಿಡ್ತಾ, ಯಾರು ಅಂತ ಗೊತ್ತಾಗಬೇಕು ಅನ್ನೋದನ್ನು ಹೇಳ್ತಾ ಸ್ಟೇಟ್ಮೆಂಟ್ ಕೊಟ್ಟರು ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು. ಅವ್ರೇನ್ ಹೇಳಿದ್ರು ಬನ್ನಿ ನೋಡೋಣ.
ಇಲ್ಲ ನೋಡೋಣ, ಅದಕ್ಕೆ ನಾನು ಕುತೂಹಲದಿಂದ ಕಾಯ್ತಾ ಇದ್ದೇನೆ. ಏಕೆಂದರೆ ಈ ಪ್ರಕರಣಗಳೇನಿದೆ ಒಂದು ರೀತಿ ಸಾರ್ವಜನಿಕರಿಗೆ ನಗುಪಾಟಿನ ವಸ್ತುವಾಗಿ ಪರಿವರ್ತನೆ ಆಗ್ತಾ ಇದೆ. ಇದರಲ್ಲಿ ಯಾವುದೋ ಲಿಂಕನ್ನು ಎಲ್ಲೆಲ್ಲಿಗೋ ಎಲ್ಲೆಲ್ಲಿಗೋ ತಗೊಂಡು ಹೋಗ್ತಕ್ಕಂಥ ಒಂದು ಪ್ರತಿದಿನದ ಧಾರಾವಾಹಿಗಳೇನಿದೆ, ಅಂತಿಮವಾಗಿ ಇದು ಯಾರಿಗೆ ಸುತ್ತಾಕೊಳ್ತದೆ ಅಂತಕ್ಕಂಥ ನೋಡೋಣ ಅಂತ ನಾನು ಕುತೂಹಲದಿಂದ ಕಾಯ್ತಾ ಇದ್ದೇನೆ. ಅದು ಯಾಕೆ ಅವ್ರ ಹೆಸರು ತಂದ್ಕೊಂಡ್ರೋ ನನಗೆ ಗೊತ್ತಿಲ್ಲ. ಯಾರು ಹೇಳಿದ್ರು ಅವರೇ ಮಾಡಿದ್ದಾರೆ ಅಂತ ಯಾರಾದರೂ ಹೇಳಿದ್ರು? ಇಲ್ಲ ramesh jarkiholi ಹೇಳಿದ್ದಾರೋ, ಇಲ್ಲ ಇನ್ಯಾರಾದರೂ ಹೇಳಿದ್ರೋ, ನೀವ್ಯಾದರೂ ಹೇಳಿದ್ದೀರಾ? ಮಾಧ್ಯಮಗಳು ಹೇಳಿಲ್ಲ. ಯಾಕೆ ಅವರೇ ಊಹೆ ಮಾಡ್ಕೊಂಡಿದ್ದಾರೋ ಅದೇ ನಮಗೆ ಎಕ್ಸ್ಪ್ರೆಷನ್ನೇ. ಅದು ಯಾತಕ್ಕೆ ಆ ಸಬ್ಜೆಕ್ಟ್ ಬಂತು ಅಂತಕ್ಕಂಥದ್ದು ಅವರೇ ಹೇಳಬೇಕೀಗ.
ramesh jarkiholi ಅವರ ಸಿಡಿ ಪ್ರಕರಣ ಇವತ್ತೂ ಕೂಡ 3 ಜನರ ಎನ್ಕ್ವೈರಿ ಬೆಳಗ್ಗೆಯಿಂದ ನಡೀತಾ ಇದೆ. ಬೆಂಗಳೂರಿನ ಆಡ್ಗೋಡಿಯಲ್ಲಿದೆ ಟೆಕ್ನಿಕಲ್ ಸೆಂಟರ್, ಅಲ್ಲಿ ವಿಚಾರಣೆ ನಡೆಸ್ತಾ ಇದ್ದಾರೆ SITನವರು. ಈ ಕ್ಷಣ ಬರ್ತಿರುವಂತಹ ಸುದ್ದಿ, ಬೆಳಗ್ಗೆಯಿಂದ 3 ಜನರ ಡ್ರಿಲ್ಲಿಂಗ್. Breaking news. SIT ಅವರ ಎಂಟ್ರಿ ಕೊಟ್ಟ ಮೇಲೆ ಈಗ ಎಲ್ಲವನ್ನು ಜಾಲಾಡ್ತಾ ಇದ್ದಾರೆ. ಆಡ್ಗೋಡಿಯ ಟೆಕ್ನಿಕಲ್ ಸೆಂಟರ್ನಲ್ಲಿ 3 ಜನರ ಯುವಕರ ವಿಚಾರಣೆ ನಡೀತಾ ಇದೆ ಬೆಳಗ್ಗೆಯಿಂದ. 3 ಜನ ಯುವಕರು, ಮಾಹಿತಿ ಗೊತ್ತಾಗಬೇಕು ಅಷ್ಟೇ. CD release ವಿಚಾರವಾಗಿ ಮೂವರಿಗೂ ಕೂಡ ಡ್ರಿಲ್ ಮಾಡ್ತಿದ್ದಾರೆ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಕ್ವಶನ್ ಏನಿರುತ್ತಪ್ಪ ಅಂದ್ರೆ, ಯುವತಿ ಎಲ್ಲಿದ್ದಾಳೆ? ಇದು ಇದ್ದೇ ಇರುತ್ತೆ ಗ್ಯಾರಂಟಿ ಪ್ರಶ್ನೆ. ಸೊ ಹಾಗಾಗಿ ಅವರ ಎನ್ಕ್ವೈರಿಯಿಂದ ಯಾವ್ಯಾವ ವಿಷಯ ಹೊರಗೆ ಬರುತ್ತೆ ಅನ್ನೋದು ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಹೌದಲ್ವಾ? ಎನ್ಕ್ವೈರಿ ಅಂತೂ ಚುರುಕಾಗ್ತಾ ಇದೆ. SIT ಟೀಮ್ನವರು ಯಾವುದೇ ಕ್ಷಣದಲ್ಲಿ ಬೇಕಾದರೂ ಯುವತಿಯನ್ನ ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಈಗಾಗಲೇ ಯುವತಿ ಇರುವಂತಹ ಜಾಗದ ಮಾಹಿತಿ ಕೂಡ ಸಿಕ್ಕಿದೆಯಂತೆ. ಅಂದ್ರೆ ಟವರ್ ಲೊಕೇಶನ್ನು ಅದೆಲ್ಲ ಒಂದಷ್ಟು ಬ್ಯಾಕ್ಗ್ರೌಂಡ್ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ಆ ಎಲ್ಲ ಆಧಾರದ ಮೇಲೆ SIT ಟೀಮ್ನವರು ತಲಾಶ್ ಮಾಡ್ತಿದ್ದಾರೆ. ಇನ್ನೂ ಇಬ್ಬರು ಕಿಂಗ್ ಪಿನ್ಗಳು ಒಟ್ಟಿಗೆ ಇದ್ದಾರಂತೆ. ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಓಡಾಡ್ತಿದ್ದಾರೆ, ಸುತ್ತಾಡ್ತಿದ್ದಾರೆ. ಕಾಕಿ ಕೈಗೆ ಸಿಗದಂತೆ ತಮಿಳುನಾಡು, ಆಂಧ್ರ ಪ್ರದೇಶ, ಗೋವಾ ಎಲ್ಲ ಕಡೆ ಅವ್ರು ರೋಮಿಂಗ್, ಅವರಿಂದ ಇವರು ರೋಮಿಂಗ್. ಸೊ CD ಕೇಸ್ನಲ್ಲಿ ಹಣ ವರ್ಗಾವಣೆಯ ಕೆಲ ಮಹತ್ವದ ದಾಖಲೆಗಳು ಕೂಡ ಸಿಕ್ಕಿದೆಯಂತೆ. ಇತ್ತ ಯುವತಿಗೋಸ್ಕರ ವಿಜಯಪುರ, ಬಾಗಲಕೋಟೆ ಎಲ್ಲ ಕಡೆ ಜಿಲ್ಲೆಗಳು ಓಡಾಡ್ತಿದ್ದಾರೆ, ಹುಡುಕಾಟ ನಡೆಸ್ತಿದ್ದಾರೆ. ವಿಜಯಪುರದ ನಿಡಗುಂದಿಯ ಗುಡೂರು ಅನ್ನೋ ಗ್ರಾಮ, ಅಲ್ಲಿ ಅಜ್ಜಿ ಮನೆ ಇದೆ. ಕಬ್ಬನ್ ಪಾರ್ಕ್ ಪೊಲೀಸರು ಅಲ್ಲಿ ಹೋಗಿದ್ರು ನೆನ್ನೆ, ಭೇಟಿ ಕೊಟ್ಟರು, ನೋಟಿಸ್ ಹಾಕಿದ್ರು. ಅಲ್ಲಿಂದ ಒಂದಷ್ಟು ಎನ್ಕ್ವೈರಿಗಳ ಬೇರೆ ಬೇರೆ ಆಯಾಮ ಸಿಗ್ತಾ ಇದೆ.
ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ Crime ಬ್ಯೂರೋ ಇಂದ ಮಂಜು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. Very good afternoon Manju. ಕ್ಷಣ ಕಳೆದ ಹಾಗೆ, ದಿನ ಕಳೆದ ಹಾಗೆ ಎನ್ಕ್ವೈರಿಯ ಬೇರೆ ಬೇರೆ ಆಯಾಮಗಳಿಗೆ ಹೋಗ್ತಿದ್ದಾರೆ ಪೊಲೀಸ್ನವರು, SIT ಅವರು ಮತ್ತು ಟೆಕ್ನಿಕಲ್ ಸೆಲ್ನವರು. ಸೊ ಏನೇನು ವಿಷಯಗಳು ಹೊರಗೆ ಬರ್ತಾ ಇದೆ, ಇವತ್ತೇನು ನಡೆಯುವ ಸಾಧ್ಯತೆ ಇದೆ?
ಖಂಡಿತ ಹರೀಶ್, SITಯ ಟೆಕ್ನಿಕಲ್ ಸೆಲ್ನ ಇನ್ಸ್ಪೆಕ್ಟರ್ನಿಂದ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಎನ್ಕ್ವೈರಿಯನ್ನು ಈಗಾಗಲೇ ಶುರು ಮಾಡಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ದಂತ ಯುವಕ ಏನಿದ್ದಾರೆ ಆತನನ್ನು ಕೂಡ ಅಷ್ಟೇ ಟೆಕ್ನಿಕಲ್ ಸೆಲ್ಗೆ ಇವತ್ತು ಕರೆ ಕೊಟ್ಟಿದ್ರು. ಇವತ್ತು ಬೆಳಿಗ್ಗೆ 9 ಗಂಟೆಗೆ ವಿಚಾರಣೆಗೆ ಹಾಜರಾಗುವಂತ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಯಾಕಂದ್ರೆ ಪ್ರಮುಖವಾಗಿ ಆತನ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ರಿಲೇಟೆಡ್ ಆಗಿ ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ಈಗಾಗಲೇ ತನಿಖಾಧಿಕಾರಿಗಳು ತೆಗೆದಿದ್ರು. ಜೊತೆಗೆ ಪ್ರಮುಖವಾಗಿ ಈ ಒಂದು CD ಬಿಡುಗಡೆಯ ಹಿನ್ನೆಲೆಯ ಧ್ವನಿ ಏನಿತ್ತು ಆ ಒಂದು ವಾಯ್ಸ್ ಅನ್ನು ಕೂಡ ಅಷ್ಟೇ ಒಂದು ಚಿಕ್ಕಮಗಳೂರಿನ ಮೂಲದ ವ್ಯಕ್ತಿಯನ್ನ ಮೊನ್ನೆ ವಶಕ್ಕೆ ಪಡೆದಂತಹ ವೇಳೆಯಲ್ಲಿ ಆತನ ವಾಯ್ಸ್ ಸ್ಯಾಂಪಲ್ ಅನ್ನು ಕೂಡ ಅಷ್ಟೇ ಕಲೆಕ್ಟ್ ಮಾಡಿಕೊಂಡು ಅದನ್ನು ಕೂಡ ಅಷ್ಟೇ FSL ಗೆ ಕಳಿಸ್ಕೊಟ್ಟಿದ್ರು. ಆ FSL ನ ವರದಿ ಕೂಡ ಅಷ್ಟೇ ಇವತ್ತು ಬಂದಿರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಮತ್ತೆ ಆತನನ್ನ ವಿಚಾರಣೆಗೆ ಕರೆಸಿದಾರೆ ಅಂದ್ರೆ ಆ ಒಂದು FSL ನ ಸ್ಯಾಂಪಲ್ ಬಂದೇ ಬಂದಿರುತ್ತೆ. ಆ ಒಂದು FSL ಸ್ಯಾಂಪಲ್ಗೂ ಮತ್ತು ಆ ಒಂದು ಹಿನ್ನೆಲೆ ಧ್ವನಿಗೂ ಏನಾದ್ರೂ ಮ್ಯಾಚ್ ಆದಂತ ವೇಳೆಯಲ್ಲಿ ಈ ಒಂದು ಕೃತ್ಯದಲ್ಲಿ ಈ ಒಂದು CD ಯಲ್ಲಿದ್ದಂತ ವಾಯ್ಸ್ ಆತನದ್ದೇ ಅನ್ನೋದು ಕೂಡ ಅಷ್ಟೇ ಕನ್ಫರ್ಮ್ ಆಗುತ್ತೆ. ಒಂದು ವೇಳೆ ಆತನದ್ದು ಅಂತ ಏನಾದ್ರೂ ಕನ್ಫರ್ಮ್ ಆದಂತ ವೇಳೆಯಲ್ಲಿ ಆತನನ್ನ ಇವತ್ತೇ ಅರೆಸ್ಟ್ ಮಾಡುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ಯಾಕಂದ್ರೆ ಈ ಒಂದು ಸಿಡಿಯನ್ನ ಎಡಿಟ್ ಮಾಡಿರೋದು ಹಿಂದೆ ಮತ್ತು ಆತ ಎಡಿಟ್ ನ ಧ್ವನಿಯ ಹಿಂದೆ ಇರುವಂತಹ ವ್ಯಕ್ತಿ ಈತನೇ ಅಂತ ಗೊತ್ತಾದಂತ ವೇಳೆಯಲ್ಲಿ ಆತನನ್ನು ಕೂಡ ಮೊದಲನೇದಾಗಿ ಅರೆಸ್ಟ್ ಮಾಡುವಂತ ಸಾಧ್ಯತೆಗಳು ಈ ಒಂದು ಕೇಸ್ನಲ್ಲಿ ಜಾಸ್ತಿ ಇರುತ್ತೆ. ಜೊತೆಗೆ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಯಶವಂತಪುರದ ಸಮೀಪ ವಶಕ್ಕೆ ಪಡೆದಿದ್ದಂತ ಮತ್ತೋರ್ವ ಯುವಕ ಏನಿದ್ದಾನೆ ಆತನ ಒಂದು ಬ್ಯಾಂಕ್ ಅಕೌಂಟ್ ನ ಡೀಟೇಲ್ಸ್ ಅನ್ನು ಕೂಡ ಅಷ್ಟೇ ತೆಗೆದಿದ್ದಾರೆ. ಆ ಒಂದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ರಿಲೇಟೆಡ್ ಆಗಿ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳೋದಕ್ಕೆ ಅಂತ ಆತನನ್ನ ಮತ್ತೆ ಇವತ್ತು ಕೂಡ ಅಷ್ಟೇ ಕರೆಸಿದ್ರು. ಒಂದು ವೇಳೆ ಆತನಿಗೆ ಅಕೌಂಟ್ಗೆ ಸುಮಾರು 25ಕ್ಕೂ ಅಧಿಕ ಲಕ್ಷ ಹಣ ಸಂದಾಯವಾಗಿರೋದ್ರ ಬಗ್ಗೆ ಒಂದಷ್ಟು ದಾಖಲಾತಿಗಳು ಈಗಾಗಲೇ ಬ್ಯಾಂಕ್ ನ ಕಡೆಯಿಂದ ಸಿಕ್ಕಿದೆ. ಆ ದಾಖಲಾತಿಗಳಿಗೆ ಸಂಬಂಧಿಸಿದಂತೆ ಒಂದಷ್ಟು ಪ್ರಶ್ನೆಗಳನ್ನ ಮಾಡ್ತಾರೆ. ಒಂದು ವೇಳೆ ಈ ಒಂದು ಸಿಡಿಯ ಬಿಡುಗಡೆಯ ಹಿಂದಿನ ಒಂದು ಮರ್ಮವೇ ಆ ಒಂದು 25 ಲಕ್ಷ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿರೋದು ಏನಾದ್ರೂ ಆಗಿದ್ದಂತ ವೇಳೆಯಲ್ಲಿ ಆತನನ್ನು ಕೂಡ ಅಷ್ಟೇ ಇವತ್ತು ಅರೆಸ್ಟ್ ಮಾಡುವಂತಹದ್ದು ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಜೊತೆಗೆ ಈ ಒಂದು ಸಿಡಿಯ ಹಿಂದೆ ಕೆಲಸ ಮಾಡಿರುವಂತವ್ರು ಆ ಒಂದು ಸಿಡಿಯನ್ನ ತೆಗೆದುಕೊಂಡು ಕೊಟ್ಟಿರುವಂತಾಗಿರ್ಬೋದು ಅಥವಾ ಮೀಟಿಂಗ್ ಅಟೆಂಡ್ ಮಾಡಿರುವಂತವ್ರು ಇರ್ಬೋದು, ಪ್ಲಾನಿಂಗ್ ಅನ್ನ ಸಿದ್ಧ ಮಾಡಿರುವಂತಾಗಿರ್ಬೋದು.
Okay,
ಹೀಗೆ ಹಲವಾರು ಜನರು ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಅಷ್ಟೇ ಇವತ್ತು ಸಂಜೆ ಒಳಗಾಗಿ ಕರೆಸಿ ಎನ್ಕ್ವೈರಿ ಮಾಡೋದಕ್ಕೆ SIT ಕೂಡ ನಿರ್ಧಾರ ಮಾಡಿರುವಂತದ್ದು. ಬಹುತೇಕ ಈಗಾಗಲೇ 3 ಜನರನ್ನ SITಯ ಟೆಕ್ನಿಕಲ್ ಸೆಂಟರ್ ನಲ್ಲಿ ಎನ್ಕ್ವೈರಿ ಕೂಡ ಮಾಡ್ತಿದ್ದಾರೆ. ಬಹುತೇಕ ಎನ್ಕ್ವೈರಿ ಆದಂತ ಬಳಿಕ ಪೊಲೀಸ್ ತನಿಖಾಧಿಕಾರಿಗಳು ಯಾವ ರೀತಿ ನಿರ್ಧಾರ ಕೈಗೊಳ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಈಗಾಗಲೇ FIR ದಾಖಲಾಗಿದೆ. ಇವರು ಕಾನೂನಿನ ಪ್ರಕಾರವಾಗಿ ಅರೆಸ್ಟ್ ಮಾಡುವಂತಹ ಒಂದು ಇದು ಕೂಡ ಅಷ್ಟೇ ಈಗ SIT ಅಧಿಕಾರಿಗಳಿಗಿದೆ.
right,
ಆ ಒಂದು ಕಾರಣಕ್ಕೋಸ್ಕರ ಬಹುತೇಕ ಮಧ್ಯಾಹ್ನದ ಬಳಿಕ ವಿಚಾರಣೆ ಮುಗಿದಂತ ಬಳಿಕ ಅರೆಸ್ಟ್ ಮಾಡುವಂತಹ ಸಾಧ್ಯತೆಗಳು ಕೂಡ ಅಷ್ಟೇ ದಟ್ಟವಾಗಿರುತ್ತೆ. Harish.
thank you so much Manju, ಈ ಕ್ಷಣದ ಮಾಹಿತಿ ಅಪ್ಡೇಟ್ ಮಾಡಿದ್ದಕ್ಕೆ.
Ramesh Jarkiholi ಅವರ ಸಿಡಿ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಈಗ ಯುವತಿಯ ವಿಡಿಯೋ ಸ್ಟೇಟ್ಮೆಂಟ್ಗೆ ಕಾನೂನಲ್ಲಿ ಕಿಮ್ಮತ್ತಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಕೆಲಸದ ಆಮಿಷೊಡ್ಡಿ ಮೋಸ ಅಂತ ಯುವತಿ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಈ ಆರೋಪದ ಮೇಲೆ ಜಾರಕಿಹೊಳಿ ಅವರ ವಿರುದ್ಧ ಕ್ರಮ ಕಷ್ಟ. ಈ ಬಗ್ಗೆ ಪೊಲೀಸರ ಮುಂದೆ ಯುವತಿ ಖುದ್ದು ಹೇಳಿಕೆ ನೀಡಬೇಕಂತೆ ಅಥವಾ ಮ್ಯಾಜಿಸ್ಟ್ರೇಟ್ ಮುಂದೆ ಆದರೂ ಹೇಳಿಕೆ ಕೊಡಬೇಕಂತೆ. ನೇರ ಹೇಳಿಕೆಗೆ ಮಾತ್ರ ಕಾನೂನಾತ್ಮಕವಾದ ಬೆಲೆಯಂತೆ. ಮೊಬೈಲ್ ವಿಡಿಯೋ ಪರಿಗಣಿಸಿ ಕೇಸ್ ಮಾಡೋದಕ್ಕೆ ಕಷ್ಟ ಅಂತ ಹೇಳಲಾಗ್ತಾ ಇದೆ. ಖುದ್ದು ಯುವತಿಯೇ ತನಗಾದ ಅನ್ಯಾಯದ ಬಗ್ಗೆ ದೂರು ಕೊಡಬೇಕಂತೆ. ಹಾಗಾದರೆ ಮಾತ್ರ ಜಾರಕಿಹೊಳಿ ಅವರ ಮೇಲೆ ಕಾನೂನು ಕ್ರಮ ಸಾಧ್ಯ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರಂತೆ. News18 ಅಂದ್ರೆ ನೆಟ್ವರ್ಕ್ 18 ಒಂದು ಅದ್ಭುತ ಕಾರ್ಯಕ್ರಮ, ಮಕ್ಕಳ ಟ್ಯಾಲೆಂಟ್ಗೆ ಒಂದು ವೇದಿಕೆ, ಅದು ಬೈಜೂಸ್ ಯಂಗ್ ಜೀನಿಯಸ್ ಕಾರ್ಯಕ್ರಮ. ಪ್ರತಿ ಶನಿವಾರ ಈ ಕಾರ್ಯಕ್ರಮ ಪ್ರಸಾರ ಆಗುತ್ತೆ ರಾತ್ರಿ 8 ಗಂಟೆಗೆ. ಬೈಜೂಸ್ ಯಂಗ್ ಜೀನಿಯಸ್ ಕಾರ್ಯಕ್ರಮದ ಕಳೆದ ಶನಿವಾರದ ಒಂದು ಹೈಲೈಟ್ಸ್ ತೋರಿಸ್ಬೇಕು, ನೋಡ್ಕೊಂಬನ್ನಿ.
ನಾನು ಆನಂದ್ ನರಸಿಂಹನ್, ಈ ರೋಮಾಂಚಕ ಪಯಣದಲ್ಲಿ ನಿಮ್ಮ ಹೋಸ್ಟ್, ಮಿತ್ರ ಮತ್ತು ಸೂತ್ರಧಾರ. ಇವತ್ತು ನಾನ್ ನಿಮ್ಮನ್ನ ಭೇಟಿ ಮಾಡಿಸ್ತೀನಿ ಇಂಥವರು ಒಬ್ಬ ಯಂಗ್ ಜೀನಿಯಸ್ ರನ್ನ. ಅವರನ್ನ ನೋಡ್ತಲ್ಲಿ ನೀವು ಹೇಳ್ತೀರಿ, ವಾ ಛೋಟೆ ಉಸ್ತಾದ್ ವಾ. ಎಷ್ಟು ವರ್ಷದಿಂದ ತಬಲ ಬಾರಿಸ್ತೀರಿ? ಎಷ್ಟು ವರ್ಷ ಆಯ್ತು?
ಈವರೆಗೆ ನನಗೆ ತಬ್ಲಾ ಕಲಿತು 10 ವರ್ಷವಾಯಿತು ಮತ್ತು ನಾನು 3 ವರ್ಷನವರಿದ್ದಾಗ ನಾನು ನನ್ನ ಗುರುವಿನಿಂದ ತಾಲೀಮ್ ಪಡೆದಿದ್ದೆ.
ನೀವು ನಿಮ್ಮ ಜೀವನದಲ್ಲಿ ಇಷ್ಟು ಬೇಗ ಇಷ್ಟು ಡಿಸಿಪ್ಲಿನ್ನೊಂದಿಗೆ ನಡೀತೀರಾ, ಮತ್ತೆ ಈ ಪ್ರಾಯದಲ್ಲಿ ನಮ್ಗೆ ಗೊತ್ತೇ ಇದ್ದಿಲ್ಲ ಲೈಫ್ನಲ್ಲಿ ಏನ್ ಮಾಡ್ಬೇಕು ಅಂತ. ಮತ್ತೆ ಇವರು ಇಷ್ಟು ವಿಷಯ ಮಾಡಿ ತೋರಿಸಿದ್ದಾರೆ ಅಂದ್ರೆ ನಮ್ಗನ್ಸುತ್ತೆ ವಾಪಸ್ ಬಹುಶಃ ಆ ಬಾಲ್ಯದ ದಿನಗಳಿಗೆ ಹಿಂತಿರುಗಬೇಕು.
ನೋಡಿ, ಇವರ ಹತ್ರ ಲಿಂಬು ಸ್ಕೇಟಿಂಗ್ ನ ರೆಕಾರ್ಡ್ ಇದೆ. ಅಲ್ಲವರು ಎಷ್ಟು ಎಷ್ಟು
145 ಮೀಟರ್ಸ್.
145 ಮೀಟರ್ ವರೆಗೆ ಸ್ಪ್ಲಿಟ್ ಮಾಡಿ ಇವರು ಫ್ಲಾಟ್ ಕೆಳಗ್ ಮಲಗಿ ಸ್ಕೇಟಿಂಗ್ ಮಾಡಿದ್ರು. ಯಾವ ವಯಸ್ಸಿನಲ್ಲಿ?
7 ವರ್ಷದಲ್ಲಿ.
ಆದ್ರೆ ನನ್ ಪ್ರಕಾರ ಯಾರೋ ನಿಮ್ ರೆಕಾರ್ಡ್ ನ ಬ್ರೇಕ್ ಮಾಡಿದ್ರಲ್ಲ?
ಹೌದು, ನನ್ನ ರೆಕಾರ್ಡ್ ನಾನೇ ಬೀಟ್ ಮಾಡಿದ್ದು.
ವಾವ್.
ವಾವ್.
ಯಾವುದೇ ವಿಷಯಕ್ಕಾಗಿ ಪರಿಶ್ರಮ ಪಟ್ರೆ ಆಗ ಸಫಲತೆ ಖಂಡಿತ ಸಿಗುತ್ತೆ. ನಾನು ಬಯಸ್ತೀನಿ ಅಂದ್ರೆ ಯಾರು ಯಂಗ್ ಜೀನಿಯಸ್ ಇದ್ದಾರೆ, ಕಡಿಮೆ ಪ್ರಾಯದಲ್ಲಿ ಅವರ ಕೌಶಲ್ಯವನ್ನು ಗುರುತಿಸಿ ಅವರನ್ನು ಮುಂದೆ ಕೊಂಡೋಗೋದು ನಮ್ಮೆಲ್ಲರಿಗೆ ತುಂಬಾ ಅಗತ್ಯ.
ಈಗೊಂದು ಬ್ರೇಕ್ ತಗೋತೀನಿ. ಬ್ರೇಕ್ ತಗೊಳಕ್ ಮುಂಚೆ ನಿಮ್ಮೆಲ್ಲರ ಗಮನಕ್ಕೆ, ಪ್ರತಿಯೊಬ್ಬ ಭಾರತೀಯರಿಗೂ ಕೋವಿಡ್ ಲಸಿಕೆ ಪಡೆಯುವ ಹಕ್ಕಿದೆ ಅನ್ನೋ ಸಂಜೀವಿನಿ ಅಭಿಯಾನ ಶುರುವಾಯಿತು. ಇದಕ್ಕೆ ನೆಟ್ವರ್ಕ್ 18 ಕೂಡ ಸಾಥ್ ಕೊಟ್ಟಿದ್ದೀವಿ. ಈ ಸೋಂಕಿನ ವಿರುದ್ಧ ಎಲ್ಲರೂ ಹೋರಾಟ ಮಾಡಿದರೆ ಮಾತ್ರ ನಾವೆಲ್ಲ ಗೆಲ್ಲಬಹುದು. ದೇಶದಲ್ಲಿ ಯಾರೂ ಸುರಕ್ಷಿತರಲ್ಲ, ಎಲ್ಲರೂ ಸುರಕ್ಷಿತರಾಗೋವರೆಗೆ ಅನ್ನುವ ಘೋಷವಾಕ್ಯದೊಂದಿಗೆ ಸಂಜೀವಿನಿ ಅಭಿಯಾನವನ್ನು ನಡೆಸಲಾಗ್ತಾ ಇದೆ.